Hi friends, welcome back to my YouTube channel. ಇಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೆ ಎನ್ನುವೆ. ಏರ್ಪುರೇನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ದಿದ್ದಾರೆ, ಸಬ್ಸ್ಕ್ರೈಬ್ ಮಲ್ಪ್ಲೆ ಪನ್ನೊಂದು ಏನಿತ್ತ ವಿಡಿಯೋ ಶುರು ಮಲ್ತೊಂದಿಲ್ಲ. ಗಂಟೆ ಅಂಡ್ ನಾಲ್ಕರೆ ಗಂಟೆ. ಆ ಬಯ್ಯದ ಚಾ ಪರ್ಕ ಬಂದು ಚಾತ ಚಾಕ್ ರೆಡಿ ಮಲ್ತೊಂದಿಲ್ಲ. ಜಿಯನ್ನ ಪೊಪ್ಪಲಿಲ್ಲರೆ ಅಂಚ ಚೂರು ಬೇಗನೆ ಚಾ ಮಲ್ತೊಂದಿಲ್ಲ. ಬೊಕ್ಕದಾದ ಪಂಡ ಜಿಯಾನಗಲ ಇನಿ ರಜೆ. ಜಿಯಾನಿಗೆ ಇನಿಲ ರಜೆ, ಎಲಂಜಿಲ ರಜೆ. ದಾಯ ಪಂಡ ಬೊಂಬಾಯ್ಡ್ ಓಟು ಪುರೊಂಡಿಗೆ ಐಕ್ಕೋಸ್ಕರ ರಜೆ. ಬೊಕ್ಕ ಗುರುವಾರ ಸ್ಕೂಲ್ ಉಂಡಾಗ ಗುರುವಾರದ ರಜೆನು ಎಲ್ಲ ಕೊಡ್ತೀರ ಅಂಚ ಆತೆ. ಬೊಕ್ಕದಾದ ಪಂಡ ಶುಕ್ರವಾರ ಜಿಯಾನಿಗ್ ಫ್ಯಾನ್ಸಿ ಡ್ರೆಸ್ the competition ಉಂಡಿಗೆ. ಒರ ಪಾಡ್ನು ಒರ ಬೊರ್ಚಿ ಅಂಚ ಇನ್ನೊಂದಿಲ್ಲ, ಏನಂದ್ ಗೊತ್ತುಜ್ಜಿ. ಬೊಕ್ಕ ಪಾಡ್ಗ ಅಂದ ಆಪುಂಡು. ದಯ ಪಂಡ ನಮ ಪೂರ ತೋಲೆ ದುಂಬು ನಮಕ್ ಫ್ಯಾನ್ಸಿ ಡ್ರೆಸ್ ಪೂರ ಇತ್ತಂಡ ಅಮ್ಮನಾಗ್ಲೇ ಗೊತ್ತುಲೇತಿ ಜಾತ ಫ್ಯಾನ್ಸಿ ಡ್ರೆಸ್ ಪಂಡ ಏನ ಅಂದ್. ಅಂಡಲ ಡ್ಯಾನ್ಸ್ ಐಕ್ ಪೂರ ಕಡ ಪೂರ ನಿತ್ತೇರ. ಅಂಡ ಡ್ಯಾನ್ಸ್ ಪೂರ ಏನ ಪೂರ ಜನ ಒಟ್ಟಿಗೆ ಪೋದು ಮಲ್ಪುನು ಅವು ಪೂರ ಇತ್ತನತೆ. ಒತ್ತಿ ಒತ್ತಿ ಸ್ಟೇಜಿಗೆ ಪೋಪುನು ಪನ್ನಾಗ ಎಂಕಂತೂ ಕೈಕಾರ್ ನಡ್ಗೊಂದು ಇತ್ತಂಡ. ಎಂಕ್ ಇಂಚ ಪೋಗಲಂಚೆನೆ ಎಂಕ್ ಒಲ್ಪಲ ಪಾ ಏರನ ಪಾತೆರಡು ಅಂಚ ಪೂರ ಇತ್ತಂಡ ಎಂಕ್ ಕೈಕಾರ್ ನಡ್ಗುನು, ಎನ್ನ ಸ್ವರ ಪೂರ ಒಂಥರ ದಮ್ ಕಟ್ಲಿಕ್ಕೆ ಆಪುನ ಅಂಚ ಪೂರ ಒಂದಿತ್ತಂಡು. ದಾಯೆ ನಮಕ್ ಎಲ್ಲಿ ಹಿಡ್ದು ಎಲ್ಲಿ ಹಿಡ್ದು ನಮಕ್ ಸ್ಟೇಜಿಗೆ ಪೋದ ಅಭ್ಯಾಸ ಇಜ್ಜಿ. ಬೊಕ್ಕ ಏಳಲ ಪಾತೆರ್ದ ಅಭ್ಯಾಸ ಇಜ್ಜಿ. ಏಳಲ ಪಾತೆರಂಡ ದಾದ ಪಂಡ ಪೋಡಿಗೆ ಆಪುನ ದಾಲ ಪನ್ಪೆರ ನೆರ್ಪೆರ ದನ್ನ ಪೋಡಿಗೆ ಇತ್ತನೇರ್ದಾತ್ರ ಮಲ್ಲಾಯಿ ಬೊಕ್ಕಲ ಪೋಡಿಗೆ ಕಂಟಿನ್ಯೂ ಆಪುಂಡು. ಐಕೋಸ್ಕರ ಯಾನ್ ಜಿಯಾನಿಗೆ ಇತ್ತೇನೆ ಅತೆ ಏನಲ ಪೋಯಮ್ ದಾಲ ಇತ್ತಂಡು ಅತ್ತಂಡ ಇತ್ತೆ ಫ್ಯಾನ್ಸಿ ಡ್ರೆಸ್ ದ ಯಾನ್ ಪನ್ಪುನು ಪಾಡು. ದಾಯೆ ಪಂಡ ಪ್ರೈಸ್ ತಿಕ್ಕಾಡು ತಿಕ್ಕಂದೆ ಕುಲ್ಲಾಡು, ಅಟ್ಲೀಸ್ಟ್ ಸ್ಟೇಜಿಗೆ ಪೋಪುನ ಒಂಚೂರು ಅಭ್ಯಾಸ ಆಪುಂಡು. ಒಂದು ಒಂತೆ ಪೋಡಿಗೆ ಪೋಪುಂಡು ಸ್ಟೇಜಿಗೆ ಪೋದು ಒಂಜಿ ನಾಲ್ ಜನತೆ ಎದುರು ಕುಲ್ದು ಉಂತುದ ಪಾತೆರ್ನ ಧೈರ್ಯ ಬರ್ಪುಂಡು. ಐಕ್ಕೋಸ್ಕರ ಯಾನ್ ಎನ್ನೊಂದುಲ್ಲೆ. ಪ್ರೈಸ್ ತಿಕ್ಕುಡ ಇಜ್ಜ ಬೊಕ್ಕದ ಬೊಕ್ಕದ ಪ್ರಶ್ನೆ. ಅಟ್ಲೀಸ್ಟ್ ಒಂಜಿ ಪಾರ್ಟಿಸಿಪೇಟ್ ಮಲ್ಪಡೆ ಪಂದ್ ಒಂಚೂರು ಪೋಡಿಗೆ ಪಾಡಿ ಎನ ಲೆಕ್ಕ ಬೊರ್ಚಿ ಪಂದ್. ಪಂಡ ಎಂಕೊಂದು ಮಸ್ತ್ ಪೋಡಿಗೆ ದುಂಬು ಸ್ಕೂಲ್ ಆಡ್ ಕಾಲೇಜಿಗೆ ಕಾಲೇಜಿಗೆ ಪೋನಾಗಲ ಅಂಚೆನೆ ಎಂಕ್ ಸ್ಟೇಜಿಗೆ ಪೋದು ಆ ಭಾಷಣ ಪೂರ ಮಲ್ಪರ ಪಂಡ ಆಸೆ ಇತ್ತನ್ ಮಾತ್ರ. ಎಂಕ್ ಮಾತೆಲ್ಲ ಮಲ್ಪುನ ಎಂಕ್ಲ ಆಸೆ ಆವೊಂದಿತ್ತನ್ ಮಲ್ಪೊಡು ಉಂದು. ಆತನ ಪದ್ಯ ಪೂರ ಪಂಡ್ರೆ ಇತ್ತನ ಎಂಕ್ ಅಡೆ ಆಪಿಡ ಸೋಗ ಪದ್ಯ ಪೂರ ಪನ್ಪೇನೆ ಆ ಭಾಷಣ ಪೂರ. ಐರ್ದ್ ಬೊಕ ಏನಾಪುಂಡು, ಎನ್ನ ಸ್ವರ ಪೂರ ನಡ್ಗರ ಶುರುವೇ ಸ್ವರ ನಡ್ಕೊಂಡು ಕೈಕಾರ್ ಪೂರ ನಡ್ಗರ ಶುರು ಆಪುಂಡು ಅಂಚ. ಬೊಕ್ಕ ಕಲ್ತೊಂದು ಪೋಯಿನಲ ಮದತ್ ಪೋಪೆದ ಅಂಚ ಪೂರ ಇತ್ತೆಡ್. ಐಕೋಸ್ಕರ ಜಿಯಾನೆಗ್ ಅಂಚ ಪೂರ ಪ್ರಾಬ್ಲಮ್ ಆರ ಬಲ್ಲಿಂದು ಇತ್ತೇನೆ ಯಾನ್. ಈನ ಇಪ್ಪಡ್ ಫ್ಯಾನ್ಸಿ ಡ್ರೆಸ್ ಎಲ್ಲ ಏನ ಬಂತೇರು ಪಂಡ ಪಿದಾರ್ದ ಕನತ ಪಾಡ್ರ ಬಲ್ಲಿ ಬಂತೇರು. ಇಲ್ಲಾಡೆ ಏನುಂಡು ಪೇಪರ್ಡ್ ರಟ್ಟಡ್ ಏನೆಲ್ಲ ನಿಕುಲು ಮಲ್ಪೊಡು ಅಂದು ಪಂತೇರು. ಅಂಚ ಅದು ತೂಕ ಟ್ರೈ ಮಲ್ಪುಗ ಬಯ್ಯಡ್ ಮಲ್ಪುಗ ಅಂದುಲ್ಲೆ. ಇನ್ ರೆಡಿ ಡ್ರೆಸ್ ಪೂರ ರೆಡಿ ಮಲ್ಪೊಡು ಅಂಚ ರೆಡಿ ಮಲ್ಪೊಡು ಅಂದುಲ್ಲೆ. ತೂಕ ಒಂಚೂರು ಚೂರು ವೀಡಿಯೋ ಮಲ್ಪೆ ನಿಕ್ಲೆಗ್ಲ.
ಶುಕ್ರವಾರ ಕಾಂಪಿಟೇಷನ್ ಉಂಡಿಗೆ. ಜಿಯಾನಗ್ ಪಂಡ ರಜೆ ಇತ್ತಂಡತೆ, ಮುರಾನಿ ಮುಟ್ಟ ರಜೆ ಇತ್ತಂಡ. ರಜೆ ಕಲ್ಪಾರ ಪೋಯಿಜಿ. ಒಂಜಿ ನಾಲ್ ಲೈನ್ ಕಲ್ಪದೆ ತುಕ ಏನ ಮಲ್ಪೆ ಪಂದ್. ಸ್ಕೂಲುಗು ಪೇರೆಂಟ್ಸ್ ಪಾರುಂಡ ತೇನಂದ್ಲ ಗೊತ್ತುಜಿ ಎಂಕ್. ಟೀಚರೇ ಮೆಸೇಜ್ ಮಲ್ತ್ ಕೇಂಡೆ, ಪುದರ್ ಕೊರ್ತಿಜತೆ. ಐಕ್ ಟೀಚರ್ ಪಂಡೇರು ಏಲಂಜೆ ಕೊರ್ಲೆ ಪಂದ್. ಅಂಚ ಬೊಕ್ಕೊಂಜಿ ದಾದ ಪಂಡ ಮೈನ್ ವಿಷಯ, ಯಾನ್ ಉಲಾಯಿ ವೀಡಿಯೋ ಮಲ್ತೊಂದುಲ್ಲ ದಾಯೆ ಪಂಡ ಏನೊಂಜಿ ಮಲ್ಲ ಕಿತಾಪತಿ ಮಲ್ದೆ ಒಂಜಿ ರಡ್ಡ್ ದಿನಕ್ಕೂ ದುಂಬು ನಿಕ್ಲೆಡ ಪನೊಡೊಂದು ಎನ್ನೊಂದಿಲ್ಲ. ದಾದ ಪಂಡ ಯಾನ್ ದುಂಬು ದುಂಬುದ ವೀಡಿಯೋಡ ನಿಕ್ಲೆ ಪಂತೆ, ಎಂಕ್ ತಿಂದನ ಪೂರ ಜೀರ್ಣ ಆವೊಡು ಪಂಡ ದಾದಾಂಡಲ ಕಿತಾಪತಿ ಮಲ್ಪೊಡು, ನೆರಡಕ್ಕೆ ಏನೊಂದಿಪ್ಪೊಡು, ಇಜ್ಜಿಂಡ ಎಂಕ್ ತಿಂತನ ಜೀರ್ಣ ಆಪುಜಿ ಇಂದ್. ದಾದ ವಿಷಯ ಪಂಡ ಪಂಡ ಈ ಸರ್ತಿ ಮಾತ್ರ ಮಲ್ಲ ಕಿತಾಪತಿ ಮಲ್ತಿದೆ. ಸ್ವಲ್ಪ ಚಾ ಬಂದ್ ಮಲ್ಪುಗ ಐಡ್ ಬೊಕ್ಕ ಪನ್ಪೆ ಒಂಜಿ ನಿಮಿಷ. ದಾದ ಪಂಡ ಎನ್ನ ಒಂದು ಮೊಬೈಲ್ ಉಂಡತೆ, ಒಂದು ಮೊಬೈಲ್ ಬಂದಿತ್ತುಂಡು, ಬ್ಯಾಟ್ರಿ ಪೂರ ಪೋದಿತ್ತುಂಡತೆ. ಬಂದ್ ಮಲ್ತ್ ದೀದಿತ್ತುಂಡು, ಏ ಬಂದ್ ಮಲ್ತ್ ದೀತುಂಡು ಮನ್ಪೆ ಬಂದಾದಿತ್ತುಂಡು ಬ್ಯಾಟ್ರಿ ಪೋತುಂಡು. ಜಿಯನ್ನ ಪೊಪ್ಪ ಮುರಾಣಿ ಇಂಚಪ್ಪೊಗು ಐಕ್ ಬ್ಯಾಟ್ರಿ ಪಾಡ್ಪಾದ್ ಪತೊಂಬತ್ತಿತ್ತೇರು. ಆರ್ ಕೆಲ್ಸದಲ್ಪ ಅಂತ ಕಮ್ಮಿಡ್ ಆಪುಂಡು ಬಂದು ಅಲ್ಪ ಪಾಡ್ಪಾದ್ ಪತಾತಿತ್ತೇರು. ಮುರಾಣಿ ಇಂಚೆನೆ ಫೋನ್ ಪಾತೆರೊಂದಿತ್ತೆ ಮಧ್ಯಾಹ್ನದ ಪೊರ್ತುಗು. ಜಿಯನ್ನ ಪೊಪ್ಪ ಕೆಲ್ಸ ಪೋದಿತ್ತೆರ್, ತಾರಡ ಪಾತೆರೊಂದಿತ್ತೆ. ಓಲು ಪಿದಯಿ ಪೂರ ಓಲ್ಲತ್ ವಾಶ್ರೂಮ್ ಒಂದು ಬಾತ್ರೂಮ್ ಉಂಡತೆ ನಮನ, ಅವು ದೆಕ್ಕೊಂದಿತ್ತೆ. ಎಂಕ್ ಏನ ಒಂಜಿ ಅಭ್ಯಾಸ, ನೀರ್ ಪೂರ ಗಮ್ಮತ್ ಇತ್ತುಂಡ ಪೊಕ್ಕಡೆ ವೇಸ್ಟ್ ಆದ್ ಪೋಪುಂಡತ ಪಂದ್ ಎಂತುಲೆ ಇಂಚೆನೆ ಯಾನ್ ಬಂದ್ ಮಲ್ಪರ ಪೋತುನು, ಬಂದ್ ಮಲ್ತುನತ್ತೆ ಯಾನ್ ಸ್ಲೋ ದೀತೆ. ಬಾತ್ರೂಮ್ ಪೂರ ದೆಕ್ಕೊಂದಿತ್ತೆ. ಬಾತ್ರೂಮ್ ದೆಕ್ಕನಾಗ ಇಂಚ ದೀದ್ ಫೋನ್ ಪಾತೆರೊಂದು ಕೆಲಸ ಮಲ್ತೊಂದಿತ್ತೇನೆ. ಇಂಚ ದೀದ್ ಪಂಡ ಕೈಟ್ಲ ಪತೊಂದಿತ್ತಿದ್ದು, ಇಂಚ ನಮ್ಮ ಮಲ್ಪದೆ ಕೆಲಸ ಮಲ್ತೊಂದಿತ್ತು. ಒಂದು ಜಾರ್ದ್ ಬಕೆಟ್ ದೊಲೆ ಬೂರ್ದು ಅವಲ ಫುಲ್ ಬಕೆಟ್ ನೀರ್ ಇತ್ತುಂಡು. ಒರ ಮುರ್ಕುದು ಲಕ್ಕದಿಂಡು ಸೋಪ್ ಮಲ್ತ್ ಮೀತುಂಡು ಮಾತ್ರ. ಇತ್ತು ವರ್ಷ ಮೀದಿತ್ತಿಚದೆ ಮೀತುಂಡು ಮೊಬೈಲ್. ಅಪ್ಪಗ ಎಂಕ್ ಮಸ್ತ್ ಪೋಡಿಗೆಲ ಆಂಡ್. ದಾದ ಪಂಡ ಮೊಬೈಲ್ ದಾದ ಆಂಡ್, ಮುರಾನಿ ಇಂಚ ಪೋ ರಿಪೇರಿ ರಿಪೇರಿ ಮಲ್ತ್ ಪತ ಇದ್ದೀರ್ ನನ ಇನಿ ನೆರಡೆ ಉಂಡು ಉಂದು. ಐಕ್ ದಾದ ಮಲ್ತೆ, ಸುರೂಕು ಪೋಯೆ, ಶೋಕು ವೈರಸ್ ಒರೆಸ್ಯ, ಶೋಕ್ ಮಲ್ತ್ ಒರೆಸ್ಯ. ಐದೊಕ ಯೂಟ್ಯೂಬ್ ಸರ್ಚ್ ಮಲ್ಪರ ಪೋಯೆ, ದಾದ ಮಲ್ಪೊಲಿ ಯೂಟ್ಯೂಬ್ ಪಂಡ ಮೊಬೈಲ್ ನೀರ್ಗ್ ಬುಂಡ ದಾದ ಮಲ್ಪೊಲಿ, ಹಿಂದಿಡ್ ಬೇತೆ ಕನ್ನಡಡ್ ಬೇತೆ ಪೂರ ಸರ್ಚ್ ಮಲ್ತ್ ತೂಯೆ. ಅಕುಲು ಒಂಜೊಂಜಿ ಒಂಜೊಂಜಿ ಪನೊಂದು ಇತ್ತೆರ್, ಅಂಚ ಮಲ್ತಂಡ ಇಂಚ ಆಪುಂಡು, ಇಂಚ ಮಲ್ತಂಡ ಅಂಚ ಆಪುಂಡು ಉಂದು ಅಂಚೆಲ್ಲ ಪೋಡಿಗೆ ಆವೊಂದು ಇತ್ತೆಂಡ್. ಪೋಂಡೆ ಎನ್ನ ಲಗಡಿ ಪೋಂಡೆ ಎನ್ನ ಮೊಬೈಲ್. ನನ ಎಂಕ್ ಕೂಡ ಒಂಜೇ ಮೊಬೈಲ್ ಕೂಡ ಇತ್ತೆ ರೇಟ್ ಇಂಚ ಪೋ ರಿಪೇರಿ ಮಲ್ತ್ ಕನತದ ನೆರಡೆ ತಿಕ್ಕೊಂಡು ಕೂಡ ಪೋಡಿಗೆ ಆಂಡ್. ಬೊಕ ಅರಿಟ್ ದೀಂಡ ನೀರ್ದ ಪಸ ಒಯ್ತೊಂಡು ಪನೊಂದು ಇತ್ತೆರತೆ. ಪನ್ಪುನ ಕೇಂದೆ ಯಾನ್. ಬೊಕ ನೆಟೆದಕ್ಕೆಲ್ಲ ಪಂಡೇರ್, ಪಂಡೆ ಇಂಚ ಇಂಚ ಎನ್ನ ಮೊಬೈಲ್ ಇಂಚ ಆಂಡಿಂದು. ಐಕ್ ಪಂಡೇರ್ ಪೋದು ಸುರುಕಿ ನೀ ಅಂದೇಟ್ ನೀರಿಡ್ದಿಲ್ಲ ಅಂತ ಸುರುಕು ಪೋದು ಅರಿಟ್ ದೀಲ ಅಂದ. ಅಂಚೆನೆ ಸ್ವಿಚ್ ಆಫ್ ಮಲ್ತ್ ದೀಯರ ಪಂದಿತ್ತೇರು. ಯಾನ್ ಸ್ವಿಚ್ ಆಫ್ ಮಲ್ತ್ ದೀತಿಜಿ. ದಾಯೆ ಪಂಡ ಜಿಯನ್ನ ಪೊಪ್ಪಡ ಪಾತೆರ್ನಿಪ್ಪ ಮೊಬೈಲ್ ಬೂರ್ನತೆ, ಫೋನ್ ಚಾಲು ಇತ್ತಂಡು. ನೀರು ದೆತ್ತದು ಫೋನ್ ಕಟ್ ಮಲ್ತೆ. ದಾದ ದಾದಾಂಡನ್ಲ ಪಂಜಿ ಯಾನ್ ನೆರ್ಪೇರ್ ಅಪಗನೆ ಸರಿ ನೆರ್ಪೇರ್ ಪಂದ್ ಫೋನ್ ಕಟ್ ಮಲ್ತ್ ಬಿಡ್ದಿತ್ತೆ. ಐಕೋಸ್ಕರ ಕೂಡ ಒಲ್ಲ ಫೋನ್ ಮಲ್ತೆ, ನೆನ ಸ್ವಿಚ್ ಆಫ್ ಉಂಡು ಪಂಡ ಅನ್ನಾಗ ಕೂಡ ಅರೆ ಮಂಡೆ ವಿಚಾರ ಅಂಡ್ ದಾಯೆ ಮೊಲ್ಲ ಮೊಬೈಲ್ ಸ್ವಿಚ್ ಆಫ್ ಅಂಡ್ ಸಡನ್ಲಿ ದಾದ ಅಂಡ್ ಬಂದು ಪೊಡಿಗೆ ಆಪುನತೆ. ಐಕೋಸ್ಕರ ಸ್ವಿಚ್ ಆಫ್ ಮಲ್ಪರ ಪೋಯಿಜಿ. ಅಂಚನೆ ಅರಿಟ್ ದೀದ್ ಬುಡಿಯೆ. ಅರಿಟ್ ದೀದ್ ಅರಿಟ್ ದೀದಾನಾಗ ಒಂತೆ ಪೊರ್ತು ದೆಪ್ಪರ ಪೋಯಿಜಿ. ಏನಾಲ ಫೋನ್ ಬತ್ತಿನ ಅಲ್ಪೊರ್ದೆ ಪಾತೆರ್ದ್ ಬಿಸಿ ಇಲ್ಲ ಪಂದ್ ಇನ್ನಲ ಪಂದ್ ದೀವೊಂದಿತ್ತೆ. ದಾಯೆ ಪಂಡ ಬಯ್ಯ ಮುಟ್ಟ ಒಟ್ಟಾರೆ ಎಂಕ್ ನೀರ್ದ ಪಸೆ ತೋಜೊಂದು ಬತ್ತುಂಡು ನೆಟೆ ಪೂರ ಉಂಡತೆ ನೆಟೆ ನೀರ್ದ ಪಸೆ ತೋಜೊಂದಿತ್ತುಂಡು. ಎಂಕ್ ಪೋಡಿಗೆ ಆವೊಂದಿತ್ತುಂಡು ಇನಿ ಜಿಯನ ಪೊಪ್ಪ ಗೊತ್ತಾಪುನಿ ಯಾನ್ ಪಂಜಿಂಡಲ ಪಂದ್. ಅಂಚ ಬಯ್ಯ ಮುಟ್ಟ ಎಂಚಾಲ ಅರಿಟ್ ದೀದ್ ಬುಡಿಯ, ಒರ ಇಂಚ ದೀಪುನು ಒರ ಇಂಚ ದೀಪುನು ಇಂಚ ದೀಪುನು ಇಂಚ ದೀಪುನು ಉಂದು. ಎಂಕ್ ಕುಡ ಬಯ್ಯನಾಗ ಸಮಾಧಾನ ಆಯಿಜಿ. ದಾಯೆ ಪಂಡ ಎಂಕ್ ಹಾಲಾಂಡ ಗೊತ್ತಾಪುಂಡು ಅತೆ ಎಂಚ ಹಾಲಾಯಿನ ಕೇನ್ಬೆರ್ ಮೊಬೈಲ್ ನೀರ್ ಬುರ್ನು ಪನೊಡಾಪುಂಡು. ಹಾಲಾಯಿಜಿಂಡಲ ಐತ ನೀರ್ದ ಪಸೆ ಪೂರ ಚಾರ್ಜ್ ದೀಪುನ ಆರಾದ್ ಹೆಚ್ಚಾದ್ ಗೊತ್ತಾಪುಂಡು. ಐಕೋಸ್ಕರ ಯಾನ್ ಪಂಡೆ ಬಯ್ಯನಾಗ ಮಾತ್ರ ಸಾರೀ ನೆರಡೆ ತಿಕ್ಕಲೆಡ್ ನೆರನ್ನಕುಲ ನೆರುವೆರ್ ಏಪಲ ಪನ್ಪೆರ್ ಏನೆಲ್ಲ ಕೆಲಸ ಮಲ್ಪುನಾಗ ಆ ಕೆಲಸದ ಮಿತ್ತೆ ಉಂದು ಮಲ್ತುದು ಮಲ್ಪು ಕೆಲಸ ಅವು ಪೂರ ಏನ ರಡ್ಡ್ ರಡ್ಡ್ ಕೆಲಸ ಮಲ್ಪರ ಪೋದು ಎಡವಟ್ಟು ಮಲ್ತೊನೊಡ್ಚಿ ಪನ್ಪೆರ್ ಏಪಲ. ಗ್ಯಾಸ್ ತಲ್ಪಲ ಅತ್ತೆ ದುಂಬೊರ ಪಂದಿತ್ತೆ ಗ್ಯಾಸ್ ತಲ್ಪಲ ಅಂಚೆನೆ ಈ ರಡ್ಡ್ ರಡ್ಡ್ ಗ್ಯಾಸ್ ಚಾಲ್ ದೀದ್ ಅಡಿಗೆ ಮಲ್ಪುನು ಅತ್ತಂಡ ಗ್ಯಾಸ್ ತಲ್ಪ ಫೋನ್ ಚಾಲ್ ಮಲ್ತ್ ದೀಪುನು ಚೋ ಫೋನ್ ಫೋನ್ಡ್ ಪಾತೆರ್ನು ಅವು ಪೂರ ಮಲ್ಪರ ಪೋಡ್ಚಿ. ಬೊಕ್ಕ ಅಂಚೆನೆ ಎಂಚಿನಂಡಲ ಇಂಚ ಪಂದಿ ಪನೊಂದಿಪ್ಪೆರ್ ಆಂಡ ಆರ್ ಪನ್ಲೆಕನೆ ಯಾನ್ ಮಲ್ತೊಂದೇ ಇಪ್ಪೆ ಈನಂಡಲ ಈನಲ ಕಿತಾಪತಿ ಮಲ್ತೊಂದಿಪ್ಪೆ. ಅಂಚ ಸರಿ ನೆರಡೆ ತಿಕ್ಕಂಡು ಎಂಕ್ ಮಾತ್ರ. ದಾದ ಅನ್ಪುನು ತಪ್ಪಿತ್ನೇಟ್ ನಮಕ್ ಏನೋಡೆ ಆಪುಂಡತೆ. ಬೊಕ್ಕ ದಾದ ಪಂಡ ನೀರ್ದ ಪಸೆ ಇತ್ತಂಡ್ ಪಂಡತೆ ತುಲಿತ್ ಇಂಚ ಆವೊಂದುಂಡು ಎನ್ನ ಮೊಬೈಲ್ ಗಡಿ ಗಡಿ ಫೋನ್ಡ್ ಪಾತೆರ್ರ ಆಪುಂಡು ಆಂಡ ಗಡಿ ಗಡಿ ಇಂಚ ಆವೊಂದುಂಡು ಮೊಬೈಲ್ ಸ್ಕ್ರೀನ್ ಆತ್ ವರ್ಕ್ ಆವೊಂದಿಜ್ಜಿ. ಸ್ಕ್ರೀನ್ ಇತ್ತೆ ಅಂಗಡ್ಡ್ ಕೇಂಡ್ ಐಕ್ ಅಂಗಡ್ದಕುಲು ಪಂಡೇರ್ ಐಕ್ ಐತೊಲ ನೀರ್ ಪೋತುಂಡತೆ ಮಾತ್ರ ಇಂಚ ತೋಜ್ಜಿ ಮೇಲ್ಡ್ ತೋಜ್ಜಿ ಮುರಾಣಿ ಮುಟ್ಟ ತೋಜೊಂದಿತ್ತುಂಡು ಅರಿಟ್ ಪೂರ ದೀಯತೆ ಐದು ರಾತ್ರೆ ಚಾರ್ಜ್ ಇದೆಯೇ ಐದು ಬೊಕ್ಕ ಯೂಸ್ ಮಲ್ತೊಂದಿಲ್ಲ ಒಲ್ಲ ಪಸೆ ಪೋತುಂಡ ಅದು ಸ್ಕ್ರೀನ್ ಹಾಳಾತನ ನನ್ಗೆ ಗೊತ್ತಾವೊಂದಿಜ್ಜಿ. ಅಂಗಡ್ದಕುಲು ಪಂದಿತ್ತೆರ್ ಡಿಸ್ಪ್ಲೇ ಪೋತುಂಡು ಬೇತೆ ಪಾಡುಂದು. ಅಂಚ ತೂಕ ಏತ್ ದಿನ ಬರ್ಪುನ ಆತ್ ದಿನ ಯೂಸ್ ಮಲ್ಪುಗ ಅಂದದು ಎಂಚ ಆಪುಂಡು ಮೊಬೈಲ್. ಉಂದು ಎನ್ನ ಫೇವ್ರೇಟ್ ಮೊಬೈಲ್, ಲಕ್ಕಿ ಮೊಬೈಲ್ ಎಂಕ್. ದಾಯೆ ಪಂಡ ಯಾನ್ ಯೂಟ್ಯೂಬ್ ಶುರು ಮಲ್ತಿನಿ ಉಂದು ಮೊಬೈಲ್ಡ್. ಅಂಚಾದ್ ಎಂಕ್ ಮಸ್ತ್ ಇಷ್ಟ ನೆತ್ತ ಕ್ಯಾಮರಾಲ ಅತ್ತೆ ಕ್ಲಿಯರ್ ಉಂಡು. ಬೊಕ್ಕ ಎಂಕ್ ಉಂದು ಮಸ್ತ್ ಫೇವ್ರೇಟ್ ಮೊಬೈಲ್ ಎನ್ನ ಮಸ್ತ್ ಫೇವ್ರೇಟ್. ಅಂಚ ಎಂಕ್ ಬೇಜಾರಾವೊಂದುಂಡು ಇತ್ತೆ ಮಲ್ಪುನ ತಪ್ಪು ಮಾತನ ಆತುಂಡು. ದಾಯೆ ಪಂಡ ಯಾನ್ ಬಕೆ ನೀರ್ದಲ್ಪ ಪತೊಂಪೋರ ಬಲ್ಲಿ ಇಪ್ಪುಂಡು ಮೊಬೈಲ್ ದಾದ ಮಲ್ಪುನು ಅಪಗ ಮಂಡೆ ಪೋಪುಜಿ ಅತ್ತೆ ನಮನ ಕೈಟ್ ತಪ್ಪಾಯಿ ಬೊಕ್ಕನೆ ಮಂಡೆ ಪೋಪುಂಡು ಶಾವ್ ಮಲ್ಪರ ಬಲ್ಲಿ ಇತ್ತೆ ಉಂದು. ಅಂಚ ಐಕ್ ಜೀವನ ಪಂಡೇರ್ ಇತ್ತೆ ಸದ್ಯ ದಾಲ ಮಲ್ಪರ ಪೋಡ್ಚಿ ಅಂಚನೆ ಇಪ್ಪಡ್ ಏತ್ ದಿನ ಆಪುಂಡು ಆತ್ ದಿನ ಇಟ್ಟು ಪಾತೆರು. ಬೊಕ್ಕ ಒಂಜಿ ವೇಳೆ ಬಂದಾಂಡ ಯೂಟ್ಯೂಬ್ ದ ಮೊಬೈಲ್ಗೆ ಕೂಡ ಪಾಡಾತಿ ಸಿಮ್. ಅಂಚ ಬೊಕ್ಕೆ ಪಂಡಲ ಅಂದೆತ್ತ ಡಿಸ್ಪ್ಲೇ ಪಾಡ್ಪಾಗ ಆಂಡ ಒರಿಜಿನಲ್ ಡಿಸ್ಪ್ಲೇ ತಿಕ್ಕುಜಿ, ಡೂಪ್ಲಿಕೇಟ್ ಡಿಸ್ಪ್ಲೇ ತಿಕ್ಕುಂಡು ಅವುಲ ಆತ್ ಎಡ್ಡೆ ಬರ್ಪುಜಿ. ತೂಕ ಏನ್ ಆಪುಂಡು ಎಟ್ಲೀಸ್ಟ್ ಎಂಕ್ ಫೋನ್ಡ್ ಪಾತೆರ್ರಂಡಲ ಆಪುಂಡತ. ಎನ್ನ ಫೇವ್ರೇಟ್ ಮೊಬೈಲ್ ಎನ್ನ ಕೈಟ್ ಇತ್ತಂಡ ಎಂಕ್ಲ ಖುಷಿ ಆಪುಂಡು. ದಾದ ಪಂಡ ಉಂದು ಮಸ್ತ್ ಸರ್ತಿ ತಿರ್ತ್ ಬೂಂಡು ಆಂಡಲ ದಾಲ ಆದಿತ್ತಿಜಿ. ಇತ್ತೆ ಖಾಲಿ ನೀರಿಗೆ ಬೂರಿ ಬೊಕ್ಕ ಇಂಚ ಆತಂಡ ಅಂಚ ಅಂಚ ಅವೇ ಪನ್ಪುನತೆ ಏನಾಂಡಲ ಏನಾಲ ಕಿತಾಪತಿ ಮಲ್ತೊಂದೇ ಬೋಡು ಎಂಕ್ ನೆರಡೆಕ್ಕೆ ಏನೊಂದೇ ಬೋಡು ಆಪುಂಡು. ಸರಿ ನೆರ್ಪುನಲ ತಪ್ಪಾತದೆ ಪಂಡ ಎಂಕ್ ಜಾಗ್ರತೆ ಜಾಗ್ರತೆ ಅಂತ ಇಪ್ಪೊಡು ಆಪುಂಡು. ಅಟ್ಲೀಸ್ಟ್ ಮೊಬೈಲ್ ಬೂರ್ಂಡು ಸರಿ, ಬೇತೆ ವಸ್ತುಲ ಅಂಚೆನತೆ ನೀರಿಗೆ ಪಾಡ್ದು ಹಾಳು ಮಲ್ಪುನವಡು ಗ್ಯಾಸ್ ತಲ್ಪಲ ಅಂಚೆನೆ. ಇತ್ತೆನೆ ತೀರ ನಿಕುಲು ಗ್ಯಾಸ್ ಬಂದ್ ಮಲ್ಪರ ಪೋದು ಚಾಲೆ ಉಂಡು ಡಕ್ಕಂತ ಬಿಟ್ಟೆ ಎಂತಾದ ಮೂಲು ಚಾತ ಒಂದೊಂಜಿ ಬೊಟ್ಟು ಬೂರೊಂದುಂಡು ತೂಪುನಿ ಯಾನ್. ಸುರುಕೊಂದು ಚಾ ಪರ್ಕ. ನೆರಡೆ ರಡ್ಡ್ ದಿನ ಪಾತೆರ ಕತೆ ಇಜ್ಜಿ ದಯಮಂಡ ಆತು ನೆರಡೆ ಕೇಂದೆ ಯಾನ್. ಆ ಮೊಬೈಲ್ ಪೋಯಿನೇರ್ದ್ಲ ಅರೆಗ್ ಉಂದ ಇಂದಾದ ಪಂಡ ಪೂರೆಟ್ಲ ಕೇರ್ಲೆಸ್ ಮಲ್ಪೆ ಐಕ್ಕೋಸ್ಕರ. ಅಂಚ ಮಲ್ತುಂಡ ಒಂಚೂರು ನಮಕ್ಲ ಪೋಡಿಗೆ ಇಪ್ಪುಂಡು. ಹಾ ನೆಕ್ಸ್ಟ್ ಟೈಮ್ ನನ್ನ ನಾನು ಕೂಡ ನೆರಳಕ್ಕೆ ನೋಡಪ್ಪ ಜಾಗ್ರತೆ ಇಪ್ಪೊಡು. ಇತ್ತೆಂಕ್ ಅಲ್ಪ ಒಲ್ಪಲ ಪೋನಾಗ ಬಾಜನ್ ದೆಕ್ಕನಾಗಲ ಆವಡ್ ಯಾನ್ ಫೋನ್ ಯೂಸ್ ಮಲ್ಪುಜಿ. ಬಾಜನ್ ದೆಕ್ಕನಾಗಲ ಅಮ್ಮನ ಕ್ಲೇಡಲ ಪಾತೆರ ಇಂಚ ಬಾಜನ್ ದೆಕ್ಕೊಂದು ಇತ್ತ ಇತ್ತ ಮುರಂದಕ ಪೋಡಿಗೆ ಕೊಲ್ಲನತೆ ಅಂಚ ಯೂಸ್ ಮಲ್ತೊಂದು ಇಜ್ಜಿ. ಖಡಕ್ ಚಾ ಆತುಂಡು, ಖಡಕ್ ಖಡಕ್ ಬೇಡ ಖಡಕ್ ಆತುಂಡು. ಅಂಚ ಸುರುಕು ಚಾ ಪರ್ಕ ಬೆಚ್ಚ ಬೆಚ್ಚ ಯಾನ್ ಪಿದೆ ಪತ್ತೊಂದು ಕುಪ್ಪೆ ಚಾ ಪರ್ರ ಪಂದು ಬತ್ತದು ಕುಲ್ದಿನಿ ಯಾನು. ದಾದ ಪಂಡಿನಿ ಚಾಕ್ ಸ್ಪೆಷಲ್ ಬಯ್ಯದ ಚಾಕ್ ಸ್ಪೆಷಲ್ ಕಡಲೆ ಮಸಾಲ ಕಡಲೆ ಮಸ್ತ್ ರುಚಿ ಆಪುಂಡು, ಖಾರ ಖಾರ ಉಂಡು, ಮಸ್ತ್ ಖಾರಲ್ಲ ಉಂಡು. ಬೊಕ್ಕೊಂಜಿ ಖಡಕ್ ಚಾ ಖಡಕ್ ಚಾ ಅನ್ನ ಪೊಪ್ಪ ಆವೋಡು ಬಂಡೇರು ಅಂಚ ಇಜ್ಜಿ ನಾನು ಎಂಕಲ್ ಅಂಚನ ಖಡಕ್ ಆಪುಂಡು. ಇನಿ ಮಸ್ತ್ ಖಡಕ್ಕೆ ಮಲ್ತದೆ ನಂದು ತೂವರ್ನೆ ಕಪ್ಪು ಕಪ್ಪು ತೋಜೊಂದುಂಡು ಚಾ.
ಲಚ್ಚು
ಅಂಚ ಐಕ್ ಕಡಲೆ ಖಾರ ಖಾರದ ಕಡಲೆ ಬೋಡ ಜಿಯಾನು,
ಲಚ್ಚು ಲಚ್ಚು
ಕಡಲೆ ಬೋಡು ಬೋಡ
ಕಲ್ಯಾಣ
ಕಡಲೆ ದುಂಬುಂದು ಏನು ಜಾತ್ರೆ ದಡೆ ಪೋಂಡ ಬೊಕ್ಕ ಏನ ಆಟೋ ಪೋಂಡ ಬೊಕ್ಕ ಜಾತ್ ಜಾತ್ರೆಗ್ ಆಟೋಗು ನಾಟಕ ಪೂರ ಪೋಂಡ ಒಂಜೊಂಜಿ ಪ್ಯಾಕೆಟ್ ದೆತ್ತ್ ಕೊರೊಂದು ಇತ್ತೆರ್ ಅಮ್ಮನಕುಲು. ಇತ್ತೆ ಮೂಲು ತಿಕ್ಕೊಂದುಂಡು ಊರುಳ ತಿಕ್ಕೊಂಡು ಅಂಚ ದಾಲ ಇಜ್ಜಿ ಆಂಡ ನೆನಪಾಪು ನೀನೆ ನಮ್ಮ ಜಾತ್ರೆ ಪೋತುನು. ಬೊಕ್ಕ ಅಲ್ಲ ಮೊಬೈಲ್ ತಿರ್ತು ಬೋಂಡು ಜಿಯಾ ನಿನ್ನ ಇನಾಂಡಲ ಇನ್ನ ಮಸ್ತಿ ಮಲ್ತೊಂದೆ ಬೋಡು ಜಿಯಾನಗ. ದಾದ ಪಂಡ ಅವೇ ಜಾತ್ರೆ ಪೋನ ತಿನ್ಪೆ ನಾವು ಪೂರ ನೆನಪಾಪು ನಮಕ್. ಎಂಕಂತೂ ಒಂದೇನು ಪೂರ ತಿನ್ನ ಕುರ್ಲು ಪೂರ ತೂನಾಗ ಅಂಚನೆ ನೆನಪಾಪು. ಕಾರುಂಡತ ಕುಲ್ಲಲೆ ಮುಲ್
ಮೊಬೈಲ್.
ಆ ಈ ಜನ ಖಾರ ಅಂದು ಕೂಡ ಕಡಲೆ ತಿನ್ನೋದು ಬಿರ್ಕುಂಡಿತ್ತೆ ಬಿರ್ಕುಂಡು ಕಶ್ಪು ಪೂರ ಕೊರ್ನ ಮಸ್ತ್ ಖಾರ ಆಪುಂಡು ಜಿಯಾನಗ.
ಏತ್ ಕೂಲಿ ಉಂಡು ತೋಜಿನ ಮಾತ ಅದಪ್ಪ. ಆ ಫ್ರೆಂಡ್ಸ್, ಇನ್ನಿತ ಎಲ್ ಇರ್ ಕನ್ನಡ ಎಂಕುಲು ಎನ್ನೊಂದಲ್ಲೇ ಜಿಯಾನ್ ನಟುಡು ಕನ್ನಡ ಕನ್ನಡಲ ತುಳುಲ ಚಾಲೆಂಜ್ ಮಲ್ಪೊಡುಂದು ಎಂಕ್ ಕಮೆಂಟ್ ಮಲ್ತ ಪಲ್ಲೆ ಏನ್ ಮಲ್ಪೊಡ ಬೊರ್ಚ ಅಂದ.
ಇಂತ ಉಂಟೆ ಉಂಡು. ಉಂಟೆ ಬತ್ತ.
ಪಂಡ ಜಿಯಾನ ಒಂಚೂರ್ಲ ತುಳು ಬರ್ಪುಜಿ, ಆಯ್ ತುಳು ಕನ್ನಡ ಏ ತುಳು ಬರ್ಪುಜಿ ಅಂತ ಕನ್ನಡ ಬರ್ಪುಜಿ. ಕನ್ನಡ ಪಾತೆರ್ಂಡ ಎಂಚ ಆಪುಂಡು ಪಂಡ ಎಡ್ಡೆ ಆವತ್ತೆ ಆಯನ ಆಯ್ ಆಯನ ಬಾಯ್ಡ್ ಕನ್ನಡ ಕೇಂದ್ರ. ಯಾನ್ ಮಲ್ಪೊಡು ಪ್ಲಾನ್ ಉಡುಲ್ಲೆ. ನಿಕುಲು ಮಲ್ಪರ ಮಲ್ಪೊಡು ಇತ್ತಂಡ ಓಕೆ ಅಂತ ಪಲ್ಲೆ ಕಮೆಂಟ್.
ಮಮ್ಮಿ ಕೂಲಿ ತಗೋ. ಕೂಲಿಂದು ತಗೋ.
ಈರಡ ಪತ್ತು ಪತ್ತು ಕೋಲಿ ಉಂಡು, ಇರುವ ಕೋಲಿ ಉಂಡು.
ನಿಕ್ಕ.
ಎಂಕ ತರ್ಟಿ ಫೋರ್.
ಫೋನೆ.
ಆ
ನಿನ್ನ
ಯಾನ್ ಮಲ್ಲಲ್ಲ ತೈಕ್ ಬೈದು ನಿಂಕ್ ಬೊರ್ಚಿ ಬೊರ್ಚಿ ಇತ್ತ ತೂಪುನು.
ಅಂದು ಬಾನೆಟುಂಡು. ಅದು ಬಾಬಾ.
ಆ ಯಾನ್ ವೀಡಿಯೋ ಕಟ್ ಮಲ್ತು ಬೊಕ ತಜಪವೆ.
ಅಯ್ಯಪ್ಪ.
ಬೊರ್ಚಿ, ವೀಡಿಯೋ ಕಟ್ ಮಲ್ತು ತಜಪವೆ. ಬೊಕ ದಾದ ಪಂಡ ಕಮೆಂಟ್ ಮಲ್ಪಲ್ಲೆ ಯಾನ್ ಜಿಯಾನ್ಲೆ ಎಲ್ಲ ಕನ್ನಡ ತುಳುಲು ಚಾಲೆಂಜ್ ಮಲ್ಪೊಡ ಅಂದ. ಪಂಡ ಯಾನ್ ಕನ್ನಡ ತುಳುಟು ಪನ್ಪೆ, ಅರ್ಥ ಆಪುನ ತೂಪೆ. ಅರ್ಥ ಆಯ್ಚಿಂಡ ಯಾನ್ ಕನ್ನಡೋಡು ಏನ ಪಂಡತೆ ಅಂದ್ರೆ ಕನ್ನಡ ಪಾತೆರ್ರ ಗೊತ್ತಾಪುನ ತೂಕ.
ನಿಕೈಕೋ ನಿನ್ನ ಕೈಕೋ ನಿನ್ನ ಕೈಕೋ ನಿನ್ನ ಕೈಕೋ.
ಗೊತ್ತಾಯ್ಚಿಂಡ ಯಾನ್ ಕನ್ನಡ ಪಂದ್ ಕೊರ್ಪೆ, ಎಂಚ ಪಾತೆರ್ವೆ ತೂಕ ಕನ್ನಡ ಪಂದ್. ಅಂಚ ಮಲ್ಪೊಡುಂದಿತ್ತಂಡ ಪಲ್ಲೆಂಕ್ ಓಕೆ ಅಂತ ಪಾಡ್ಲೆ. ಏತ್ ಎಟ್ಲೀಸ್ಟ್ ಒಂದು ಪತ್ತು ಓಕೆ ಬತ್ತಂಡ ಯಾನೊಂದು ಚಾಲೆಂಜ್ ಮಲ್ಪೆ. ಪತ್ತೆರಡು ಕಮ್ಮಿ ಬತ್ತಂಡ ಮಲ್ಪುಜಿ. ಅಂತ ತೂಕ ನಿಕುಲು ಏತ್ ಓಕೆ ಓಕೆ ಪಾಡುವಾರಂದ್ ಅಂತ. ಇನಿ ಎಲ್ಲಿಯ ವೀಡಿಯೋ ನೀಡಗೆ ಏನ್ ಮಲ್ಪೆ. ನೆಕ್ಸ್ಟ್ the video ನೆಟ್ಟ ಮಾತೆರೆಗ್ಲ ಬಾಯ್ ಬಾಯ್.